ನಮಸ್ಕಾರ ನನ್ನ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮ್ಮ Health Tips in Kannada YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ರಾತ್ರಿಯಿಡೀ ಎಚ್ಚರವಾಗಿರುತ್ತೀರಾ? ಒಂದು ಅಥವಾ ಎರಡು ಗಂಟೆ ಮಾತ್ರ ನಿದ್ರೆ ಮಾಡುತ್ತೀರಾ? ಹಾಗಾದ್ರೆ ಈ ವಿಡಿಯೋ ನಿಮಗಾಗಿ. ನಮಗೆಲ್ಲರಿಗೂ ಗೊತ್ತಿದೆ ದೇಹಕ್ಕೆ ನಿದ್ರೆ ಎಷ್ಟು ಮುಖ್ಯ ಅಂತ. ಆದರೆ ನಿದ್ರೆ ಕಡಿಮೆಯಾದ್ರೆ ನಮ್ಮ ದೇಹದ ಎಂಜಿನಾದ ಮೆದುಳಿಗೆ ಏನಾಗುತ್ತೆ ಅಂತ ನಿಮಗೆ ಗೊತ್ತಾ? ಇದು ಬರೀ ಸುಸ್ತು ಮಾತ್ರವಲ್ಲ, ಇದರ ಪರಿಣಾಮಗಳು ನಿಜಕ್ಕೂ ಭಯಾನಕವಾಗಿರುತ್ತವೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಿದ್ರೆಯ ಕೊರತೆಯಿಂದ ನಮ್ಮ ಮೆದುಳು ಹೇಗೆ ತೊಂದರೆಗೆ ಸಿಗುತ್ತದೆ ಅಂತ ತಿಳಿದುಕೊಳ್ಳೋಣ. ಒಂದು, ಗಮನ ಮತ್ತು ಏಕಾಗ್ರತೆಯ ಕೊರತೆ, ಫೋಕಸ್ ಮತ್ತು ಕಾನ್ಸಂಟ್ರೇಷನ್. ನೀವು ಗಮನಿಸಿದ್ದೀರಾ, ರಾತ್ರಿ ನಿದ್ರೆ ಇಲ್ಲದಿದ್ರೆ ಮರುದಿನ ಯಾವುದೇ ಕೆಲಸದಲ್ಲಿ ಏಕಾಗ್ರತೆ ಸಿಗುವುದಿಲ್ಲ. ಮೆದುಳು ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಸಣ್ಣಪುಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕೆ ಕೂಡ ಕಷ್ಟವಾಗುತ್ತದೆ. ಇದಕ್ಕೆ ಕಾರಣ ನಿದ್ರೆಯ ಕೊರತೆಯಿಂದ ಮೆದುಳಿನ ಮುಂಭಾಗದ ಭಾಗ ಅಂದರೆ ಪ್ರೀಫ್ರಂಟಲ್ ಕಾರ್ಟೆಕ್ಸ್ ದುರ್ಬಲಗೊಳ್ಳುತ್ತದೆ. ಈ ಭಾಗವೇ ನಮ್ಮ ತಾರ್ಕಿಕ ಚಿಂತನೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯಕ್ಕೆ ಕಾರಣ. ಎರಡು, ನೆನಪಿನ ಶಕ್ತಿ ಕುಗ್ಗುವುದು. ನಿದ್ರೆ ನಮ್ಮ ಮೆದುಳಿನ ಜಂಕ್ ಫೈಲ್ಗಳನ್ನು ಕ್ಲೀನ್ ಮಾಡುವ ಪ್ರಕ್ರಿಯೆ. ನಿದ್ರೆಯಲ್ಲಿ ನಮ್ಮ ಮೆದುಳು ದಿನವಿಡೀ ಕಲಿತ ವಿಷಯಗಳನ್ನು ನೆನಪಿನಲ್ಲಿ ಭದ್ರಪಡಿಸಿಕೊಳ್ಳುತ್ತದೆ. ಆದರೆ ನಿದ್ರೆ ಕಡಿಮೆಯಾದರೆ ಈ ಪ್ರಕ್ರಿಯೆ ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ನೆನಪಿನ ಶಕ್ತಿ ಕಡಿಮೆಯಾಗುತ್ತದೆ, ಏನನ್ನಾದರೂ ಕಲಿಯೋಕೆ ಕಷ್ಟವಾಗುತ್ತದೆ. ಮೂರು, ಭಾವನಾತ್ಮಕ ಏರಿಳಿತಗಳು. ನಿದ್ರೆ ಕಡಿಮೆಯಾದರೆ ನೀವು ಸುಲಭವಾಗಿ ಕೋಪಗೊಳ್ಳುತ್ತೀರಿ, ಕಿರಿಕಿರಿ ಪಡುತ್ತೀರಿ. ಇದರ ಹಿಂದೆ ನಮ್ಮ ಮೆದುಳಿನ ಅಮಿಗ್ಡಾಲಾ ಎಂಬ ಭಾಗದ ಪಾತ್ರವಿದೆ. ಸಾಮಾನ್ಯವಾಗಿ ಈ ಭಾಗ ನಮ್ಮ ಭಾವನೆಗಳನ್ನು ನಿಯಂತ್ರಣದಲ್ಲಿ ಇಡುತ್ತದೆ. ಆದರೆ ನಿದ್ರೆ ಇಲ್ಲದಿದ್ರೆ ಇದರ ನಿಯಂತ್ರಣ ದುರ್ಬಲಗೊಂಡು ನಾವು ಭಾವನಾತ್ಮಕವಾಗಿ ಅಸ್ಥಿರರಾಗುತ್ತೇವೆ. ನಾಲ್ಕು, ದೀರ್ಘಕಾಲದ ತೊಂದರೆಗಳು. ಒಂದೆರಡು ದಿನ ನಿದ್ರೆ ಕಡಿಮೆಯಾದರೆ ಏನೂ ಆಗಲ್ಲ ಅಂದುಕೊಳ್ಳಬಹುದು. ಆದರೆ ಇದು ದೀರ್ಘಕಾಲ ಮುಂದುವರೆದರೆ ಇದರ ಪರಿಣಾಮಗಳು ತುಂಬಾ ಗಂಭೀರವಾಗಿರುತ್ತವೆ. ಖಿನ್ನತೆ, ಆತಂಕ ಮತ್ತು ಅಂತಿಮವಾಗಿ ಅಲ್ಝೈಮರ್ಸ್ನಂತಹ ರೋಗಗಳ ಅಪಾಯ ಕೂಡ ಹೆಚ್ಚಾಗಬಹುದು. ಹಾಗಾಗಿ ಸ್ನೇಹಿತರೆ, ಕೇವಲ ಉತ್ತಮ ಆಹಾರ ಮತ್ತು ವ್ಯಾಯಾಮ ಮಾತ್ರವಲ್ಲ, ಗುಣಮಟ್ಟದ ನಿದ್ರೆ ಕೂಡ ಅಷ್ಟೇ ಮುಖ್ಯ. ದಿನಕ್ಕೆ ಕನಿಷ್ಠ ಏಳು ಎಂಟು ಗಂಟೆಗಳ ಕಾಲ ನಿದ್ರೆ ಮಾಡಿ. ನಿಮ್ಮ ದೇಹವನ್ನು, ಅದರಲ್ಲೂ ಮುಖ್ಯವಾಗಿ ನಿಮ್ಮ ಮೆದುಳನ್ನು ಆರೋಗ್ಯವಾಗಿಟ್ಟುಕೊಳ್ಳಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.